ಎಲ್ರಿಗೂ ನಮಸ್ಕಾರ. Siri kannada Educational channel ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, KSET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ವಿಶೇಷವಾಗಿ ಇವತ್ತಿನ ತರಗತಿಯಲ್ಲಿ ಚರ್ಚೆಯ ವಿಷಯ ಏನಂತಂದರೆ, ಹೊಸಗನ್ನಡ ಸಾಹಿತ್ಯ ಪ್ರಕಾರದಲ್ಲಿ ರಚನೆಗೊಂಡಂಥ ಒಂದು ಪ್ರಮುಖ ನಾಟಕಗಳು. ಅದರಲ್ಲೂ ನಾಟಕದ ಕಾಲಾನುಕ್ರಮದ ವಿಷಯಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಪರೀಕ್ಷಾ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆದಂಥ ತರಗತಿ ಇದಾಗಿರೋದ್ರಿಂದ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿಕೊಂಡು ಈ ವಿಷಯಗಳು ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಜಸ್ಟ್ ತರಗತಿಯನ್ನು ಗಮನಿಸ್ತಾ ಹೋಗಿ, ಇಲ್ಲ ಅಂದರೆ ಒಂದು ಕಡೆ ನೀಟಾಗಿ ಬರೆದಿಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಹೆಚ್ಚಿನ ಇಂಪಾರ್ಟೆಂಟ್ ವಿಡಿಯೋಗಳಿಗಾಗಿ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ, ಅದರಲ್ಲೂ 89 ಮೆಂಬರ್ಶಿಪ್ ತೆಗೆದುಕೊಂಡಂಥ ಅಭ್ಯರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ಆದಂಥ ಕ್ಲಾಸಸ್ಗಳನ್ನು ಈಗ ಆಲ್ರೆಡಿ ಅಪ್ಲೋಡ್ ಮಾಡಲಾಗಿದೆ. ಅವುಗಳ ವೀಕ್ಷಣೆಯಿಂದ ಪರೀಕ್ಷೆಗೆ ಸಂಬಂಧಪಟ್ಟಂಥ ಬಹಳಷ್ಟು ಇನ್ಫಾರ್ಮೇಷನ್ ನೀವು ಅಲ್ಲಿ ಪಡೆಯಬಹುದು. ಹಾಗೆ 89 ರುಪೀಸ್ ಮೆಂಬರ್ಶಿಪ್ ತೆಗೆದುಕೊಂಡಂಥ ಅಭ್ಯರ್ಥಿಗಳು ಟೆಲಿಗ್ರಾಮ್ನಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಒಂದಿಷ್ಟು ಪರೀಕ್ಷಾ ಪೂರಕ ಮಾಹಿತಿಗಳನ್ನು ಒದಗಿಸಲಾಗುತ್ತೆ. ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಆ ಮೂಲಕ ನನಗೆ ಮೆಸೇಜ್ ಮಾಡಿ. ಕನ್ನಡದ ನಾಟಕಗಳು. ಈ ಹೊಸಗನ್ನಡ ಸಾಹಿತ್ಯ ಪ್ರಕಾರದಲ್ಲಿ ಪ್ರಮುಖವಾಗಿ ನಾಟಕ ರಚನೆ ಮಾಡಿದವರು ಏನಂತಂದರೆ BM ಶ್ರೀಯವರು. BM ಶ್ರೀಯವರು ಪ್ರಮುಖವಾಗಿ ಮೂರು ನಾಟಕಗಳ ರಚನೆ ಮಾಡಿದ್ದಾರೆ. ಅದರಲ್ಲಿ ಗದಾಯುದ್ಧಂ ನಾಟಕಂ, ಮತ್ತು ಅಶ್ವತ್ಥಾಮನ್, ಮತ್ತು ಪಾರಸಿಕರು, ಈ ರೀತಿ ಮೂರು ಪ್ರಮುಖ ನಾಟಕಗಳ ರಚನೆಯನ್ನು BM ಶ್ರೀ ಅವರು ಮಾಡಿದ್ದಾರೆ. ಇದರಲ್ಲಿ ಗದಾಯುದ್ಧಂ ನಾಟಕಂ ಎನ್ನುವುದು 1926ರಲ್ಲಿ ಪ್ರಕಟಗೊಂಡಿದೆ ಸ್ನೇಹಿತರೆ. ಹಾಗೆ ಅಶ್ವತ್ಥಾಮನ್ ಎಂಬ ನಾಟಕ 1926ರಲ್ಲಿ, ಪಾರಸಿಕರು ಅನ್ನೋದು 1935ರಲ್ಲಿ ಪ್ರಕಟಗೊಂಡಿದೆ. ಇಸ್ವಿಗಳು ಬಹಳ ಪ್ರಮುಖ ಎನಿಸ್ತವೆ, ಯಾಕಂದರೆ ಕಾಲಾನುಕ್ರಮದಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇದ್ದಾರೆ. ಸೊ ಕೃತಿಗಳ ಜೊತೆಗೆ ಇಸ್ವಿಗಳನ್ನು ಕೂಡ ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ಗದಾಯುದ್ಧಂ ನಾಟಕ ಅನ್ನೋದು 1926ರಲ್ಲಿ ಪ್ರಕಟಗೊಂಡ್ರೆ, ಅಶ್ವತ್ಥಾಮನ್ ಎಂಬ ನಾಟಕವು ಕೂಡ 1926ರಲ್ಲಿ ಪ್ರಕಟಗೊಂಡಿದೆ. ಪಾರಸಿಕರು ಎಂಬ ನಾಟಕ 1935ರಲ್ಲಿ ಪ್ರಕಟಗೊಂಡಿದೆ. ಇನ್ನು ಮುಂದಿನ ರಚನಾಕಾರರು ಗೋವಿಂದ ಪೈಯವರು. ಸೊ ಗೋವಿಂದ ಪೈಯವರು ಕೂಡ ಪ್ರಮುಖವಾದಂತಹ ಮೂರು ನಾಟಕಗಳ ರಚನೆ ಮಾಡಿದ್ದಾರೆ. ಒಂದು ಹೆಬ್ಬೆರಳು, ಎರಡನೇದ್ದು ಚಿತ್ರಭಾನು, ಮೂರನೇದ್ದು ತಾಯಿ ಮತ್ತು ನೋ ನಾಟಕಗಳು. ಇಲ್ಲಿ ಹೆಬ್ಬೆರಳು ಎಂಬ ನಾಟಕ 1946ರಲ್ಲಿ ಪ್ರಕಟಗೊಂಡಿದೆ. ಚಿತ್ರಭಾನು ಎಂಬ ನಾಟಕ 1942ರಲ್ಲಿ, ತಾಯಿ ಮತ್ತು ನೋ ನಾಟಕಗಳು 1949ರಲ್ಲಿ ಪ್ರಕಟಗೊಂಡಿದೆ. ವಿಶೇಷವಾಗಿ ಗಮನಿಸ್ಕೊಳ್ಳಿ, ಹೆಬ್ಬೆರಳು ಎಂಬ ನಾಟಕ 1946ರಲ್ಲಿ, ಚಿತ್ರಭಾನು ಎಂಬ ನಾಟಕ 1942ರಲ್ಲಿ, ತಾಯಿ ಮತ್ತು ನೋ ನಾಟಕಗಳು 1949ರಲ್ಲಿ ಪ್ರಕಟಗೊಂಡಿದ್ದಾವೆ ಸ್ನೇಹಿತರೆ.
ಇನ್ನು ಮುಂದಿನ ರಚನಾಕಾರರು DVG ಅವರು. ಸೊ DVG ಅವರು ಕೂಡ ಬಹಳಷ್ಟು ಪ್ರಮುಖವಾದಂತಹ ನಾಟಕಗಳನ್ನು ಈ ಹೊಸಗನ್ನಡ ಸಾಹಿತ್ಯ ಪ್ರಕಾರದಲ್ಲಿ ರಚನೆ ಮಾಡಿದ್ದಾರೆ. ಸೊ ಅವುಗಳು ಅಂದರೆ ಕನಕಾಲುಕ, ತ್ರಿಲೋತ್ತಮೆ, ಕನ್ನಡ ಮ್ಯಾಕ್ಬೆತ್, ವಿದ್ಯಾರಣ್ಯ ವಿಜಯ, ಜಾಕ್ರೆಡ್, ಪ್ರಹಸನಯತ್ರಿ ಹಾಗೆ ಪರಶುರಾಮ. ಇವಿಷ್ಟು DVಜಿಯವರಿಂದ ರಚನೆಗೊಂಡಂಥ ಪ್ರಮುಖ ಹೊಸಗನ್ನಡದ ನಾಟಕಗಳು. ಇದರಲ್ಲಿ ಕನಕಾಲುಕ ಎಂಬ ನಾಟಕ 1911ರಲ್ಲಿ ಪ್ರಕಟಗೊಂಡಿದೆ. ಹಾಗೆ ತ್ರಿಲೋತ್ತಮೆ ಎಂಬ ನಾಟಕ 1921ರಲ್ಲಿ ಪ್ರಕಟಗೊಂಡಿದೆ. ಕನ್ನಡದ ಮ್ಯಾಕ್ಬೆತ್ ಇದು 1936ರಲ್ಲಿ ಪ್ರಕಟಗೊಂಡಿದೆ. ವಿದ್ಯಾರಣ್ಯ ವಿಜಯ ಅನ್ನೋದು 1941ರಲ್ಲಿ ಪ್ರಕಟಗೊಂಡಿದೆ ಸ್ನೇಹಿತರೆ. ಜಾಕೇಡ್ ಅನ್ನೋದು 1909ರಲ್ಲಿ ಪ್ರಕಟಗೊಂಡಿದೆ. ಪ್ರಹಸನತ್ರಯಿ ಅನ್ನೋದು 1974ರಲ್ಲಿ ಪ್ರಕಟಗೊಂಡಿದೆ. ಪರಶುರಾಮ ಎಂಬ ನಾಟಕವು ಕೂಡ 1974ರಲ್ಲಿ ಪ್ರಕಟಗೊಂಡಿದೆ ಸ್ನೇಹಿತರೆ. ವಿಶೇಷವಾಗಿ ಇವರು ಬರೆದಂತಹ ಬಹಳ ಪ್ರಸಿದ್ಧವಾದಂಥ ನಾಟಕ ಅಂದರೆ ಕನ್ನಡದ ಮ್ಯಾಕ್ಬೆತ್. ಈ ಒಂದು ಮ್ಯಾಕ್ಬೆತ್ ನಾಟಕವನ್ನು ಇಟ್ಕೊಂಡು ಬಹಳಷ್ಟು ಸಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಬಹಳಷ್ಟು ಅನ್ನೋಕ್ಕಿಂತ ಪ್ರತಿ 2021ರಿಂದ ಅಪ್ ಟು 2025ರವರೆಗೆ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಮ್ಯಾಕ್ಬೆತ್ ನಾಟಕದ ಕುರಿತು ಒಂದಿಲ್ಲ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಹೀಗಾಗಿ ಈ ಮ್ಯಾಕ್ಬೆತ್ ನಾಟಕದ ಒಂದು ಅನುವಾದಗಳನ್ನು ಕನ್ನಡದಲ್ಲಿ ಎಷ್ಟು ಅನುವಾದಗಳಾಗಿವೆ ಮತ್ತು ಯಾವ ಒಂದು ಕಾಲದಲ್ಲಿ ಅವು ಪ್ರಕಟಗೊಂಡಿವೆ ಅನ್ನೋದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಕನ್ನಡದ ಮ್ಯಾಕ್ಬೆತ್ ನಾಟಕವನ್ನು DVಜಿಯವರು 1936ರಲ್ಲಿ ಪ್ರಕಟಗೊಳಿಸಿದ್ದಾರೆ. DVಜಿಯವರು ಬರೆದಂಥ ಈ ಒಂದು ನಾಟಕದಲ್ಲಿ my lord ಎಂಬ ಪದಕ್ಕೆ ಅವರು ಪರಮ ದಯಾಳುವೆ ಅಂತ ಪದವನ್ನು ಬಳಕೆ ಮಾಡ್ತಾರೆ. ಸೊ ಇದನ್ನು ಕೂಡ ವಿಶೇಷವಾಗಿ ನೆಟ್ ಆಫ್ಲೈನಲ್ಲಿ ನಡೆದಂಥ ಒಂದು ಪರೀಕ್ಷೆಯಲ್ಲಿ ಪ್ರಶ್ನೆಯಾಗಿ ಕೇಳಿದರು. ಸೊ ಹೀಗಾಗಿ ಕನ್ನಡದಲ್ಲಿ ಈ ಮ್ಯಾಕ್ಬೆತ್ ನಾಟಕವನ್ನು ಎಷ್ಟು ಜನ ಅನುವಾದ ಮಾಡಿದ್ದಾರೆ ಮತ್ತು ಯಾವ ಕಾಲದಲ್ಲಿ ಅವು ಪ್ರಕಟಗೊಂಡಿವೆ ಅನ್ನೋದನ್ನು ವಿಶೇಷವಾಗಿ ತಿಳ್ಕೊಳ್ತಾ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಮ್ಯಾಕ್ಬೆತ್ ನಾಟಕದ ಕುರಿತು ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಒಂದಿಷ್ಟು ಆಳವಾದ ಪ್ರಶ್ನೆಗಳನ್ನು ಕೂಡ ಆಲ್ರೆಡಿ ಕೇಳಿದ್ದಾರೆ. ಸೊ ಹೀಗಾಗಿ ಮ್ಯಾಕ್ಬೆತ್ ಎಂಬ ನಾಟಕ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ.
ಇನ್ನು ಮುಂದಿನ ರಚನಾಕಾರರು ಕುವೆಂಪು ಅವರು. ಸೊ ಕುವೆಂಪು ಅವರು ಕೂಡ ವಿಶೇಷವಾಗಿ ಕನ್ನಡದಲ್ಲಿ ನಾಟಕ ರಚನೆಗಳನ್ನು ಮಾಡಿದ್ದಾರೆ. ಸೊ ಇವರ ಒಂದಿಷ್ಟು ಪ್ರಮುಖ ನಾಟಕಗಳಂತ ಬಂದರೆ ಜಲಗಾರ, ಯಮನ ಸೋಲು, ಬಿರುಗಾಳಿ, ರಕ್ತಾಕ್ಷಿ, ಸ್ಮಶಾನ ಕುರುಕ್ಷೇತ್ರಂ, ಬೆರಳ್ಗೆ ಕೊರಳ್, ಶೂದ್ರ ತಪಸ್ವಿ, ಮಹಾರಾತ್ರಿ, ಚಂದ್ರಹಾಸ, ಬಲಿದಾನ ಮತ್ತು ವಾಲ್ಮೀಕಿಯ ಭಾಗ್ಯ ಇವು 11 ನಾಟಕಗಳು ಕೂಡ ಕುವೆಂಪು ಅವರು ರಚನೆ ಮಾಡಿದಂಥ ಪ್ರಮುಖ ನಾಟಕಗಳಾಗಿವೆ. ಇದರಲ್ಲಿ ಜಲಗಾರ ಎಂಬ ನಾಟಕ 1928ರಲ್ಲಿ ಪ್ರಕಟಗೊಂಡಿದೆ ಸ್ನೇಹಿತರೆ. ಹಾಗೆ ಯಮನ ಸೋಲು ಎಂಬ ನಾಟಕ 1928ರಲ್ಲಿ ಪ್ರಕಟಗೊಂಡಿದೆ. ಬಿರುಗಾಳಿ ಎಂಬ ನಾಟಕ 1930ರಲ್ಲಿ ಪ್ರಕಟಗೊಂಡಿದೆ. ರಕ್ತಾಕ್ಷಿ ಅನ್ನೋದು 1932ರಲ್ಲಿ ಪ್ರಕಟಗೊಂಡಿದೆ. ಸ್ಮಶಾನ ಕುರುಕ್ಷೇತ್ರಂ ಎಂಬ ನಾಟಕ 1931ರಲ್ಲಿ ಪ್ರಕಟಗೊಂಡಿದೆ. ಬೆರಳ್ಗೆ ಕೊರಳ್ ಎಂಬ ನಾಟಕ 1947ರಲ್ಲಿ, ಹಾಗೆ ಶೂದ್ರ ತಪಸ್ವಿ ಎಂಬ ನಾಟಕ 1944ರಲ್ಲಿ, ಮಹಾರಾತ್ರಿ ಎಂಬ ನಾಟಕ ವಿಶೇಷವಾಗಿ 1931ರಲ್ಲಿ ಪ್ರಕಟಗೊಂಡಿದೆ. ಚಂದ್ರಹಾಸ ಎಂಬ ನಾಟಕ 1963ರಲ್ಲಿ ಪ್ರಕಟಗೊಂಡಿದೆ. ಬಲಿದಾನ ಎಂಬ ನಾಟಕ 1948ರಲ್ಲಿ, ವಾಲ್ಮೀಕಿಯ ಭಾಗ್ಯ ಎಂಬ ನಾಟಕ 1931ರಲ್ಲಿ ಪ್ರಕಟಗೊಂಡಿದೆ. ಸೊ ಇದರಲ್ಲಿ ವಿಶೇಷವಾಗಿ ಜಲಗಾರ ಇರ್ಬೋದು, ಯಮನ ಸೋಲು, ಬಿರುಗಾಳಿ, ರಕ್ತಾಕ್ಷಿ ಮತ್ತು ರಕ್ತಾಕ್ಷಿ, ಸ್ಮಶಾನ ಕುರುಕ್ಷೇತ್ರಂ, ಬೆರಳಿಗೆ ಕೊರಳ್, ಶೂದ್ರ ತಪಸ್ವಿ ಇವೆಲ್ಲವೂ ಕೂಡ ಬಹಳಷ್ಟು ಪ್ರಮುಖವಾದಂಥ ನಾಟಕಗಳಾಗ್ತವೆ. ಇವುಗಳ ಮೇಲೆ ಈ ಹಿಂದೆ ಕೂಡ ಪ್ರಶ್ನೆಯಾಗಿ ಕೂಡ ಬಂದಿದ್ದಾವೆ. ಸೊ ಇವುಗಳನ್ನು ಹೆಚ್ಚಿನ ರೀತಿಯಲ್ಲಿ ಗಮನಿಸ್ಕೊಳ್ಳಿ. ಇನ್ನು ಮುಂದಿನ ರಚನಾಕಾರರು Da Ra Bendre ಅವರು. ಸೊ Da Ra Bendre ಅವರು ಕೂಡ ಹೊಸಗನ್ನಡ ಸಾಹಿತ್ಯ ನಾಟಕ ರಚನಾಕಾರರಲ್ಲಿ ಕೂಡ ಪ್ರಮುಖರೆನ್ನಿಸ್ತಾರೆ. ಸೊ ಇವರು ಬರೆದಂತಹ ಪ್ರಮುಖ ನಾಟಕಗಳಂತ ಬಂದರೆ ಗೋಲ್, ತಿರುಕರಪಿಡುಗು, ಸಾಯೋ ಆಟ, ಜಾತ್ರೆ, ದೆವ್ವದ ಮನೆ, ಹಳೆಯ ಗೆಣೆಯರು, ನೆಗೆಯ ಹೊಗೆ, ಉದ್ಧಾರ ಇವೆಲ್ಲವೂ ಕೂಡ ಬೇಂದ್ರೆಯವರಿಂದ ರಚನೆಗೊಂಡಂತಹ ಪ್ರಮುಖ ಹೊಸಗನ್ನಡದ ನಾಟಕಗಳು. ಇದರಲ್ಲಿ ಗೋಲ್ ಎಂಬ ನಾಟಕ 1922ರಲ್ಲಿ ಪ್ರಕಟಗೊಂಡಿದೆ. ತಿರುಕರ ಪಿಡುಗು ಅನ್ನೋದು 1924ರಲ್ಲಿ, ಸಾಯೋ ಆಟ ಅನ್ನೋದು 1930ರಲ್ಲಿ, ಜಾತ್ರೆ ಎಂಬ ನಾಟಕ 1934ರಲ್ಲಿ ಪ್ರಕಟಗೊಂಡಿದೆ. ದೆವ್ವದ ಮನೆ ಅನ್ನೋದು 1936ರಲ್ಲಿ ಪ್ರಕಟಗೊಂಡಿದೆ. ಹಳೆಯ ಗೆಣೆಯರು ಅನ್ನೋದು 1936ರಲ್ಲಿ, ನಗೆಯ ಹೊಗೆ ಅನ್ನೋದು 1936ರಲ್ಲಿ, ಉದ್ಧಾರ ಎಂಬ ನಾಟಕ 1947ರಲ್ಲಿ ಪ್ರಕಟಗೊಂಡಿದೆ ಸ್ನೇಹಿತರೆ. ಇದರಲ್ಲಿ ವಿಶೇಷವಾಗಿ ಬಹಳಷ್ಟು ಪ್ರಸಿದ್ಧವಾದಂತಹ Da Ra Bendre ಅವರ ನಾಟಕಗಳಂತ ಬಂದರೆ ಸಾಯೋ ಆಟ, ಇದನ್ನು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹಾಗೆ ಜಾತ್ರೆ, ದೆವ್ವದ ಮನೆ, ಹಳೆಯ ಗೆಣೆಯರು ಮತ್ತು ನಗೆಯ ಹೊಗೆ ಇವು ಪ್ರಮುಖ 5 ನಾಟಕಗಳ ಬಗ್ಗೆ ಬಹಳಷ್ಟು ಸಾರಿ ಪ್ರಶ್ನೆಗಳಾಗಿದ್ದಾವೆ. ಹೆಚ್ಚಿನ ವಿಷಯಗಳನ್ನು ಈ ನಾಟಕದ ಕುರಿತು ವಿಷಯಗಳನ್ನು ತಿಳ್ಕೊಳ್ತಾ ಬನ್ನಿ.
ಇನ್ನು ಮುಂದಿನ ರಚನಾಕಾರರು ವಿ ಕೃ ಗೋಕಾಕ್ ಅವರು. ಸೊ ಇವರು ಕೂಡ ಬಹಳ ಪ್ರಮುಖವಾದಂತಹ ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಸೊ ಅವುಗಳಲ್ಲಿ ಜನನಾಯಕ, ಯುಗಾಂತರ, ವಿಮರ್ಶಕ ವೈದ್ಯ ಮತ್ತು ಮುನಿದ ಮಾರಿ ಇವು ನಾಲ್ಕು ಕೂಡ ವಿ ಕೃ ಗೋಕಾಕ್ ಅವರ ಪ್ರಮುಖ ನಾಟಕಗಳು. ಇದರಲ್ಲಿ ಜನನಾಯಕ ಅನ್ನೋದು 1939ರಲ್ಲಿ ಪ್ರಕಟಗೊಂಡಿದೆ. ಯುಗಾಂತರ ಎಂಬ ನಾಟಕ 1947, ವಿಮರ್ಶಕ ವೈದ್ಯ ಅನ್ನೋದು 1947. ಈ ರೀತಿ ಕಾಲಾನುಕ್ರಮದಲ್ಲಿ ವಿ ಕೃ ಗೋಕಾಕರು ನಾಟಕಗಳ ರಚನೆಯನ್ನು ಮಾಡಿದ್ದಾರೆ. ಇವರ ಪ್ರಸಿದ್ಧವಾದಂಥ ನಾಟಕ ಮತ್ತು ಈ ಹಿಂದೆ ಕೇಳಿದಂಥ ಪ್ರಸಿದ್ಧವಾದಂಥ ನಾಟಕ ರಚನೆಗಳು ಯಾವುವು ಅಂತಂದರೆ ಯುಗಾಂತರ ಅನ್ನೋದು ಮತ್ತು ವಿಮರ್ಶಕ ವೈದ್ಯ, ಇವೆರಡರ ಮೇಲೂ ಕೂಡ ಈ ಹಿಂದೆ ಪ್ರಶ್ನೆ ಆಗಿದೆ, ನೆನ್ಪಿಟ್ಕೊಳ್ಳಿ. ಇನ್ನು ಮುಂದಿನ ರಚನಾಕಾರರು ಅಂತ ಬಂದರೆ GP Rajaratnam. So ಇವರು ಬರೆದಂತಹ ಪ್ರಮುಖ ನಾಟಕಗಳು ಯಾವಂತಂದರೆ ಕಂಬಳಿ ಸೇವೆ ಮತ್ತು ನರಕದ ನ್ಯಾಯ, ಹಾಗೆ ಗಂಡು ಗೊಡಲಿ, ಮಹಾಕವಿ ಮೇಳ, ಮಹಾಮೂರ್ತಿ, ಸಂಭವಾಮಿ ಯುಗೆ ಯುಗೆ, ಹಾಗೆ ಹೆಂಡದ ಹಣ, ಇವೆಲ್ಲವೂ ಕೂಡ GP Rajaratnam ಅವರು ಬರೆದಂಥ ಪ್ರಮುಖ ನಾಟಕಗಳಾಗ್ತವೆ. ಇದರಲ್ಲಿ ಕಂಬಳಿ ಸೇವೆ ಮತ್ತು ನರಕದ ನ್ಯಾಯ ಅನ್ನೋದು 1934ರಲ್ಲಿ ಪ್ರಕಟಗೊಂಡ್ರೆ, ಗಂಡುಗೊಡಲಿ ಅನ್ನೋದು 1932ರಲ್ಲಿ ಪ್ರಕಟಗೊಂಡಿದೆ. ಈ ಹಿಂದೆ ಕೇಳಿದಂತಹ ಪ್ರಮುಖ ನಾಟಕಗಳು ಯಾವುವು ಅಂತಂದರೆ ಹೆಂಡದ ಹಣ ಎಂಬ ನಾಟಕದ ಬಗ್ಗೆ ಕೇಳಿದ್ದಾರೆ. ಹಾಗೆ ಮಹಾಕವಿ ಮೇಳ ಎಂಬ ನಾಟಕದ ಕುರಿತು ಪ್ರಶ್ನೆ ಆಗಿರೋದನ್ನು ನಾವು ನೋಡಬಹುದು ಸ್ನೇಹಿತರೆ. ಇನ್ನು ಮುಂದಿನ ರಚನಾಕಾರರು ಅಂತಂದರೆ BC Ramachandra Sharma ಅವರು. ಸೊ ಇವರು ಪ್ರಮುಖ 5 ನಾಟಕ ರಚನೆಗಳನ್ನು ನಾವಿಲ್ಲಿ ನೋಡಬಹುದು. ಒಂದು ಬಾಳ ಸಂಜೆ, ಎರಡನೇದು ನೀಲಿ ಕಾಗದ, ಹಾಗೆ ಸೆರಗಿನ ಕೆಂಡ, ವೈತರಣಿ ಮತ್ತು ನೆರಳು. ಇವು 5 ಕೂಡ BC Ramachandra Sharma ಅವರ ನಾಟಕಗಳಾಗ್ತವೆ. ಇದರಲ್ಲಿ ಬಾಳ ಸಂಜೆ ಎಂಬ ನಾಟಕ 1952ರಲ್ಲಿ ಪ್ರಕಟಗೊಂಡಿದೆ ಸ್ನೇಹಿತರೆ. ನೀಲಿ ಕಾಗದ ಅನ್ನೋದು 1953ರಲ್ಲಿ ಪ್ರಕಟಗೊಂಡಿದೆ. ಇನ್ನು ಸೆರಗಿನ ಕೆಂಡ ಅನ್ನೋದು 1954ರಲ್ಲಿ ಪ್ರಕಟಗೊಂಡ್ರೆ, ವೈತರಣಿ ಎಂಬ ನಾಟಕ 1960ರಲ್ಲಿ ಮತ್ತು ನೆರಳು ಎಂಬ ನಾಟಕ 1965ರಲ್ಲಿ ಪ್ರಕಟಗೊಂಡಿದೆ. ಇವರ ಪ್ರಸಿದ್ಧವಾದಂತಹ ನಾಟಕಗಳಂತ ಬಂದರೆ ನೀಲಿ ಕಾಗದ ಮತ್ತು ಸೆರಗಿನ ಕೆಂಡ ಇವೆರಡೂ ಕೂಡ ಬಹಳ ಪ್ರಸಿದ್ಧವಾದಂಥ ನಾಟಕಗಳಾಗ್ತವೆ, ನೆನಪಿರಲಿ. ಇನ್ನು ಮುಂದಿನ ರಚನಾಕಾರರು ಅಂತ ಬಂದರೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಸೊ ಇವರು ಕೂಡ 2 ಪ್ರಮುಖ ನಾಟಕಗಳ ರಚನೆ ಮಾಡಿದ್ದಾರೆ. ಪಂಚಮ ಮತ್ತು ನೆಲಸಮ, ಇನ್ನೊಂದು ಏಕಲವ್ಯ. ಪಂಚಮ ಮತ್ತು ನೆಲಸಮ ಎಂಬ ನಾಟಕ 1980ರಲ್ಲಿ ಪ್ರಕಟಗೊಂಡ್ರೆ, ಏಕಲವ್ಯ ಎಂಬ ನಾಟಕ 1984ರಲ್ಲಿ ಪ್ರಕಟಗೊಂಡಿದೆ. ಏಕಲವ್ಯ ಎಂಬ ನಾಟಕದ ಕುರಿತು ಒಂದಿಷ್ಟು ರಿಪೀಟ್ ಆದಂಥ ಒಂದು ನಾಟಕದ ಹೆಸರು. ಸೊ ಇದು ಸಿದ್ಧಲಿಂಗಯ್ಯವರು ಬರೆದಂಥ ಬಹಳ ಪ್ರಸಿದ್ಧವಾದಂಥ ನಾಟಕ ಅಂತ ಹೇಳ್ಬೋದು.
ಇನ್ನು ಮುಂದಿನ ರಚನಾಕಾರರು ಕೇರೂರು ವಾಸುದೇವಾಚಾರ್ಯರು. ಸೊ ಇವರು ಬರೆದಂತಹ ಪ್ರಮುಖ 6 ನಾಟಕಗಳ ಹೆಸರುಗಳನ್ನು ಇಲ್ಲಿ ನೋಡ್ತಾ ಹೋಗೋಣ. ನಳ ದಮಯಂತಿ, ಪತಿವಶೀಕರಣ, ವಸಂತಯಾಮಿನಿ ಸ್ವಪ್ನ ಚಮತ್ಕಾರ್ಯ, ಸೂರತ್ ನಗರದ ಶ್ರೇಷ್ಠಿ, ಪುರಂದರದಾಸ ಮತ್ತು ರುಕ್ಮಿಣಿ ಹರಣ. ಇದರಲ್ಲಿ ನಳ ದಮಯಂತಿ ಎಂಬ ನಾಟಕ 1915ರಲ್ಲಿ ಪ್ರಕಟಗೊಂಡ್ರೆ, ಪತಿ ವಶೀಕರಣ ಅನ್ನೋದು 1921ರಲ್ಲಿ ಪ್ರಕಟಗೊಂಡಿದೆ ಸ್ನೇಹಿತರೆ. ವಸಂತಯಾಮಿನಿ ಸ್ವಪ್ನ ಚಮತ್ಕಾರ ಎಂಬ ನಾಟಕ 1927ರಲ್ಲಿ ಪ್ರಕಟಗೊಂಡ್ರೆ, ಸೂರತ್ ನಗರದ ಶ್ರೇಷ್ಠ ಅನ್ನೋದು 1929ರಲ್ಲಿ ಪ್ರಕಟಗೊಂಡಿದೆ. ಸೊ ಇವರ ಕುರಿತು ಕೇಳಿದಂತಹ ಪ್ರಮುಖ ನಾಟಕಗಳು ಯಾವುವು ಅಂತಂದರೆ, ಈ ಹಿಂದೆ ಪ್ರಶ್ನೆ ಆಗಿರುವಂತಹ ನಾಟಕಗಳಂದರೆ ನಳದಮಯಂತಿ, ಪತಿ ವಶೀಕರಣ, ವಸಂತಯಾಮಿನಿ ಸ್ವಪ್ನ ಚಮತ್ಕಾರ್ಯ ಅನ್ನೋದು, ಹಾಗೆ ಸೂರತ್ ನಗರದ ಶ್ರೇಷ್ಠಿ ರುಕ್ಮಿಣಿ ಹರಣ. ಈ ಅಷ್ಟು ನಾಟಕಗಳ ಕುರಿತು ಬಹಳಷ್ಟು ಸಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ವಿಶೇಷವಾಗಿ ಇವರು ಅನುವಾದಿಸಿದಂತಹ ನಾಟಕಗಳ ಮೇಲೆ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಿದ್ದನ್ನು ನಾವು ನೋಡಬಹುದು. ಇನ್ನು ಮುಂದಿನ ರಚನಾಕಾರರು ಅಂತ ಬಂದರೆ ಶಿವರಾಮ್ ಕಾರಂತ್ ಅವರು. ಸೊ ಇವರು ಬರೆದಂಥ ಪ್ರಮುಖವಾದಂತಹ ನಾಟಕಗಳಂತ ಬಂದರೆ ವಿಜಯದಶಮಿ, ದೃಷ್ಟಿ ಸಂಗಮ, ಮತ್ತು ಕರ್ಣಾರ್ಜುನ, ಡುಮಿಂಗೋ, ಬೆವರಿಗೆ ಜಯವಾಗಲಿ, ಸಾವಿರ ಮಿಲಿಯ, ಗರ್ಭಗುಡಿ ಗರ್ವಭಂಗ, ಮತ್ತು ಹಣೆಬರಹ, ಕಟ್ಟೆಪುರಾಣ, ಏಕಾಂಕ ನಾಟಕಗಳು, ಮುಕ್ತದ್ವಾರ, ಗೊಂಬೆಯ ಮನೆ, ದೆವ್ವದ ಜಾಲ, ವಿನಾಶದ ಹೊಸಗೆ, ಅವಳಿ ನಾಟಕಗಳು, ಮತ್ತು ಗೀತ ನಾಟಕಗಳು, ನವೀನ ನಾಟಕಗಳು, ಬಿತ್ತಿದ ಬೆಳೆ, 5 ನಾಟಕಗಳು, ಜಂಬದ ಜಾನಕಿ, ಮಂಗಳಾರತಿ ಮತ್ತು ಕೀಚಕ ಸೈರೇಂದ್ರಿ. ಇವೆಲ್ಲವೂ ಕೂಡ ಶಿವರಾಮ್ ಕಾರಂತವರ ಪ್ರಮುಖ ಹೊಸಗನ್ನಡ ಸಾಹಿತ್ಯದ ನಾಟಕ ರಚನೆಗಳು. ಇವಲ್ಲದೆ ಇನ್ನೂ ಒಂದಿಷ್ಟು ನಾಟಕಗಳಿದ್ದಾವೆ. ಸೊ ಇವುಗಳು ಬಹಳ ಪ್ರಮುಖ ಎನಿಸ್ತವೆ. ಅದರಲ್ಲೂ ಇವು ಒಂದು ನಾಟಕಗಳ ಕಾಲಾನುಕ್ರಮವನ್ನು ನಾವು ನೋಡಿದಾಗ, ಸೊ ಇವುಗಳ ಒಂದು ಕಾಲಾನುಕ್ರಮ ಅಂತ ನೋಡೋಕೆ ಬಂದರೆ ವಿಜಯದಶಮಿ ಮತ್ತು ದೃಷ್ಟಿ ಸಂಗಮ ಅನ್ನೋದು 1926ರಲ್ಲಿ ಪ್ರಕಟಗೊಂಡಿದೆ. ಕರ್ಣಾರ್ಜುನ ಎಂಬ ನಾಟಕ 1927ರಲ್ಲಿ ಪ್ರಕಟಗೊಂಡ್ರೆ, ಡುಮಿಂಗೋ ಎಂಬ ನಾಟಕ 1928ರಲ್ಲಿ ಪ್ರಕಟಗೊಂಡಿದೆ. ಬೆವರಿಗೆ ಜಯವಾಗಲಿ ಅನ್ನೋದು 1930, ಸಾವಿರ ಮಿಲಿಯ ಮತ್ತು ಗರ್ಭಗುಡಿ ಎಂಬ ನಾಟಕ 1932ರಲ್ಲಿ ಪ್ರಕಟಗೊಂಡ್ರೆ, ಗರ್ವಭಂಗ ಎಂಬ ನಾಟಕ 1932ರಲ್ಲಿ ಪ್ರಕಟಗೊಂಡಿದೆ. ಹಣೆಬರಹ ಎಂಬ ನಾಟಕ 1933ರಲ್ಲಿ, ಕಟ್ಟೆ ಪುರಾಣ ಅನ್ನೋದು 1933ರಲ್ಲಿ, ಏಕಾಂಕ ನಾಟಕಗಳು ಅನ್ನೋದು 1933, ಮುಕ್ತದ್ವಾರ ಎಂಬ ನಾಟಕ 1934, ಗೊಂಬೆಯ ಮನೆ ಅನ್ನೋದು 1936, ದೆವ್ವದ ಜಾಲ ಅನ್ನೋದು 1936, ವಿನಾಶದ ಹೊಸಗೆ ಇದು 1936ರಲ್ಲಿ ಪ್ರಕಟಗೊಂಡಂಥ ಒಂದು ಕೃತಿಯಾಗುತ್ತೆ. ಹಾಗೆ ಅಳವಿ ನಾಟಕಗಳು, ಅಳವಿ ಎಂಬ ನಾಟಕ ವಿಶೇಷವಾಗಿ 1937ರಲ್ಲಿ ಪ್ರಕಟಗೊಂಡ. ಗೀತ ನಾಟಕಗಳು 1946ರಲ್ಲಿ ಪ್ರಕಟಗೊಂಡಿದೆ. ನವೀನ ನಾಟಕಗಳು 1946, ಬಿತ್ತಿದ ಬೆಳೆ 1947, ಐದು ನಾಟಕಗಳು ಅನ್ನೋದು 1948, ಜಂಬದ ಜಾನಕಿ ಅನ್ನೋದು 1956, ಇನ್ನು ಮಂಗಳಾರತಿ ಎಂಬ ನಾಟಕ 1957, ಕೀಚಕ ಸೈರಂಧ್ರಿ ಅನ್ನೋದು 1960ರಲ್ಲಿ ಪ್ರಕಟಗೊಂಡಿದೆ. ಇದರಲ್ಲಿ ಬಹಳಷ್ಟು ಪ್ರಸಿದ್ಧವಾದಂತಹ ನಾಟಕಗಳಂತ ಬಂದರೆ ಮುಕ್ತದ್ವಾರ ಇರ್ಬೋದು, ಏಕಾಂಕ ನಾಟಕಗಳಿರ್ಬೋದು, ಹಾಗೆ ಬೆವರಿಗೆ ಜಯವಾಗಲಿ, ಡುಮ್ಮಿಂಗೋ ನಾಟಕ, ಮತ್ತು ಬಿತ್ತಿದ ಬೆಳೆ, ಹಾಗೆ ಕೀಚಕ ಸೈರಂಧ್ರಿ, ಇವುಗಳ ಮೇಲೆ ಈ ಹಿಂದೆ ಪ್ರಶ್ನೆ ಇರೋದನ್ನು ನಾವು ವಿಶೇಷವಾಗಿ ಗಮನಿಸ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ರಚನಾಕಾರರು ಯಾರು ಅಂತಂದರೆ ದೇವಡು ಅವರು. ಇವರು ಬರೆದಂಥ ಒಂದು ಪ್ರಸಿದ್ಧವಾದಂತಹ ನಾಟಕಗಳಂತ ಬಂದರೆ ಕ್ರಿಸ್ತನ ವಿಚಾರಣೆ, ಸಾವಿತ್ರಿ, ಮಯೂರ, ಯಜ್ಞವಲ್ಕ್ಯ ಮತ್ತು ದೀಪಾವಳಿ, ಇವು ಐದು ಕೂಡ ಇವರಿಂದ ರಚನೆಗೊಂಡಂತಹ ಪ್ರಮುಖ ನಾಟಕಗಳಾಗ್ತವೆ. ಇದರಲ್ಲಿ ಸಾವಿತ್ರಿ ಎಂಬ ನಾಟಕ 1926ರಲ್ಲಿ ಪ್ರಕಟಗೊಂಡಿದೆ. ಮಯೂರ ಅನ್ನೋದು 1957ರಲ್ಲಿ, ಯಜ್ಞವಲ್ಕ್ಯ ಅನ್ನೋದು 1960ರಲ್ಲಿ ಪ್ರಕಟಗೊಂಡಿದೆ. ಸೊ ಈ ಹಿಂದೆ ಕೇಳಿದಂತಹ ಒಂದು ನಾಟಕಗಳು ಯಾವುವು ಅಂತಂದರೆ ಮಯೂರ ಎಂಬ ನಾಟಕದ ಕುರಿತು ಬಹಳಷ್ಟು ಸಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾವುದು? ಮಯೂರ ಎಂಬ ನಾಟಕದ ಕುರಿತು ಪ್ರಶ್ನೆಯನ್ನು ಕೇಳಿದ್ದನ್ನು ನಾವು ನೋಡಬಹುದು. ಇನ್ನು ಮುಂದಿನ ರಚನಾಕಾರರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಸೊ ಇವರು ಮಾಡಿದಂಥ ಹೊಸಗನ್ನಡದ ಪ್ರಮುಖ ನಾಟಕ ರಚನೆಗಳಂತ ಬಂದರೆ ಶಾಂತ, ಸಾವಿತ್ರಿ, ಉಷಾ, ತಾಳಿಕೋಟೆ, ಮಂಜುಳ, ಯಶೋಧರ, ಕಾನನಕೋಟೆ, ಅನಾರ್ಕಳಿ, ಪುರಂದರದಾಸ ಮತ್ತು ಅಜ್ಜನಧಾರೆ, ಇವೆಲ್ಲವೂ ಕೂಡ ಮಾಸ್ತಿಯವರಿಂದ ರಚನೆಗೊಂಡಂತಹ ಪ್ರಮುಖ ನಾಟಕಗಳಾಗ್ತವೆ. ಇದರಲ್ಲಿ ಶಾಂತ ಎಂಬ ನಾಟಕ 1923ರಲ್ಲಿ ಪ್ರಕಟಗೊಂಡಿದೆ. ಅದೇ ರೀತಿಯಾಗಿ ಸಾವಿತ್ರಿ ಎಂಬ ನಾಟಕವು ಕೂಡ 1923ರಲ್ಲಿ ಪ್ರಕಟಗೊಂಡಿದೆ. ಉಷಾ ಎಂಬ ನಾಟಕ 1927, ತಾಳಿಕೋಟೆ ಎಂಬ ನಾಟಕ 1929, ಮಂಜುಳಾ ಎಂಬ ನಾಟಕ 1930, ಯಶೋಧರ ಎಂಬ ನಾಟಕ 1933, ಕಾನನಕೋಟೆ ಎಂಬ ನಾಟಕ 1938, ಅನಾರ್ಕಳಿ ಎಂಬ ನಾಟಕ 1955, ಪುರಂದರದಾಸ ಎಂಬ ನಾಟಕ 1964, ಅಜ್ಜನ ಧಾರೆ ಎಂಬ ನಾಟಕ 1983ರಲ್ಲಿ ಪ್ರಕಟಗೊಂಡಿದೆ. ಬಹಳಷ್ಟು ಪ್ರಸಿದ್ಧವಾದಂತಹ ನಾಟಕಗಳು ಮತ್ತು ಈ ಹಿಂದೆ ಕೇಳಿದಂತಹ ನಾಟಕಗಳು ಯಾವುವು ಅಂತಂದರೆ ಯಶೋಧರ ಎಂಬ ನಾಟಕದ ಕುರಿತು ಪ್ರಶ್ನೆಯಾಗಿದೆ, ಕಾನನಕೋಟೆ ಎಂಬ ನಾಟಕದ ಕುರಿತು ಪ್ರಶ್ನೆಯಾಗಿದೆ, ತಾಳಿಕೋಟೆ ಎಂಬ ನಾಟಕದ ಕುರಿತು ಪ್ರಶ್ನೆಯಾಗಿರುವುದನ್ನು ನಾವು ವಿಶೇಷವಾಗಿ ಗಮನಿಸ್ಬೋದು. ಸೊ ಸ್ನೇಹಿತರೆ, ಇವಿಷ್ಟು ಹೊಸಗನ್ನಡ ಸಾಹಿತ್ಯ ಘಟ್ಟದಲ್ಲಿ ರಚನೆಗೊಂಡಂತಹ ಪ್ರಮುಖ ನಾಟಕಗಳು. ವಿಶೇಷವಾಗಿ ಇಸ್ವಿಗಳನ್ನು ಕೂಡ ಇಲ್ಲಿ ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ, ಯಾಕಂದರೆ ಕಾಲಾನುಕ್ರಮದಲ್ಲಿ ಕೇಳುವಂಥ ಪ್ರಶ್ನೆಗಳು ಹೆಚ್ಚಾಗಿದ್ದಾವೆ. ಸೊ ಆ ಥರದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಡಬೇಕಂದ್ರೆ ನಾವು ಇಸ್ವಿಗಳನ್ನು ನೆನ್ಪಿಟ್ಕೊಳ್ಳೋದು ಅನಿವಾರ್ಯ ಆಗುತ್ತೆ. ಸೊ ಇದೆಲ್ಲ ಮಾಹಿತಿಗಳು ನಿಮ್ಮ ಹತ್ರ ಇದ್ದರೆ ಜಸ್ಟ್ ತರಗತಿ ಗಮನಿಸ್ಕೊಳ್ಳಿ, ಇಲ್ಲಾಂದರೆ ಒಂದು ಬಿಟ್ಟು ಎರಡು ಸಾರಿ ತರಗತಿಯನ್ನು ನೋಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಸೊ ನೀವು ಬರೆದಿಟ್ಕೊಂಡಂತಹ ನೋಟ್ಸ್ಗಳು ಪರೀಕ್ಷಾ ಹಿಂದಿನ ಸಮಯ ಒಳ್ಳೆಯ ಆಕರ ಗ್ರಂಥಗಳಾಗಿ ನಿಮಗೆ ಹೆಲ್ಪ್ ಆಗ್ತವೆ. ಇನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, 89 ಮೆಂಬರ್ಶಿಪ್ ತೆಗೆದುಕೊಂಡಂತಹ ಅಭ್ಯರ್ಥಿಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಟೆಲಿಗ್ರಾಮ್ ಯೂಸರ್ ಐಡಿಗೆ ಮೆಸೇಜ್ ಮಾಡುವ ಮೂಲಕ ಒಂದಿಷ್ಟು ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಮುಖವಾದಂತಹ ಮಾಹಿತಿಗಳನ್ನು ನೀವಲ್ಲಿ ಪಡಿಬಹುದು. ಸೊ ಮಿಸ್ ಮಾಡದೆ ಮೆಸೇಜ್ ಮಾಡಿ. ಇನ್ನು ಸಿರಿ ಕನ್ನಡದ ಈ ಒಂದು ಮಾದರಿ ನೋಟ್ಸ್ಗಳು ಬೇಕಾದಲ್ಲಿ ಕೂಡ ಟೆಲಿಗ್ರಾಮ್ನಲ್ಲಿ ಮೆಸೇಜ್ ಮಾಡಿದರೆ ನೀವು ನೋಟ್ಸ್ಗಳನ್ನು ಪಡಿಬಹುದು ಸ್ನೇಹಿತರೆ. ಸೊ ಇನ್ನೇನು ತುಂಬ ಹತ್ತಿರದಲ್ಲಿ KSET ಪರೀಕ್ಷೆ ಇದೆ. ಸೊ ಎಲ್ಲರೂ ಕೂಡ ಚೆನ್ನಾಗಿ ಓದ್ಕೊಳ್ಳಿ. ಮುಂದಿನ ಭಾಗದಲ್ಲಿ ಇನ್ನಷ್ಟು ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.